ಇವ ಮೊದಲು ಯಾವ ಮಟ್ಟ ಮನೆವ, ಯಾರಿಗೆ ಹುಟ್ಟಿ ಯಾರಿಗೆ ಅಪ್ಪ ಅಲ್ಲಕತ್ತಿದ ಮೊದಲು ಇದು ಮೊದಲು ತಲೆಯಾಗಿಟ್ಟುಕೊಂಡು ನೀವು.
ಹೌದಾ? ಮೊದಲು ಅದು ಹೇಳೋ ಮುಂದೆ ಮಾತಾಡು.
ಈಚೆ ಕಡೆ ನಮ್ಮ ಮಾವು ಬಂದಾನ, ಸೊಮು ಮಾಸ್ತರ್ ಬಂದಾನ, ನಮ್ಮ ಸಸಿ ಬಂದಾಳ.
ಹೌದು. ಹಾ, ಸೊಸಿ ಬಂದ ಆಯ್ತು ನೋಡ್ರಿ.
ನಿಮಗೊಂದು ವಾರ್ನಿಂಗ್ ಹೇಳ್ತೀನಿ ನಿಮಗ.
ಇವತ್ತ ಸೋಮ ನಿಮಗ ಫಸ್ಟ್ ಸಂಧಿ ಹೇಳ್ತೇವೆ.
ಯಾಕಂತ ಕೇಳಿದ್ರ ಇವ ಅನ್ಯ ಪಾವನ ಕ್ಷೇತ್ರ ಕಂಡು ಮೆಟ್ಟಿದ ನಾಡಿ ವಸ್ತಾರಿ ಗ್ರಾಮದೊಳಗ ಆ ಗಜಾನನನ್ನು ಕುಂಡ್ರಿಸಿ 5 ದಿವಸಗಳ ಪರ್ಯಂತ ಒಂದು ಜಾತ್ರೆಯ ಅವನ ಸೇವೆಯನ್ನ ಮಾಡಿ ಆ ಗಣಪತಿ ಮುಂದೆ ಹಂಗೆ ಕುಂಡ್ರಿಸಿ ಹಂಗೆ ಕಳಿಸಬಾರ್ದು.
ಹಾ, ಏನ್ ಮಾಡ್ಯಾರ? ಮಾಡಿ
ಅವನ ಮುಂದೆ ಸತ್ಸಂಗದ ಸೇವಾವನ್ನು ಹಚ್ಚಿ ಡೊಳ್ಳಿನ ಪದಗಳನ್ನ ಕೇಳಬೇಕಂತ ತಿಳ್ಕೊಂಡು ಬಹಳ ಭಕ್ತಿ ಇಟ್ಟು ಭಾವ ಇಟ್ಟು ಇವತ್ತಿನ ದಿವಸ ಇಲ್ಲಿ ಎರಡು ಸಂಘಗಳನ್ನು ಕರ್ಸ್ಯಾರ.
ಹಚ್ಚು ಹೌದು, ಕರ್ಸ್ಯಾರ.
ಕಾರ್ಯಕ್ರಮನು ಯಥಾ ಪ್ರಕಾರ ಚಲೋ ಆಗ್ಯಾವ.
ಹೌದು, ಚಾಲು ಆಗ್ಯಾವ.
ಇವತ್ತು ಹೊತ್ತು ಹೊಂಡತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತಿ ಪಿಂಟು ಅಣ್ಣ?
ಹೆಂಗಾಗ್ಬೇಕ್ರಿಪ್ಪ?
ಇವತ್ತಿನ ದಿವಸ ಯಾರಿಗೆ ಬ್ಯಾಸರ ಆಗಿರ್ಬಾರ್ದು, ಎದ್ದು ಹೋಗಿರ್ಬಾರ್ದು, ಯಾರಿಗೆ ನಿಂತು ಬಂದಿರಬಾರ್ದು.
ಹೌದು ಹೌದ.
ಹಂಗ ಇವತ್ತಿನ ದಿವಸ ನಾವು ಮತ್ತು ಸರಜೋಡಿ ಕಲಾವಂತರ ಕಾರ್ಯಕ್ರಮ ಕೊಡಬೇಕಾಗೈತಿ.
ಹೌದು ಹೌದು, ಕೊಡ್ಬೇಕಾಗ್ಯದ.
ಯಾಕಂತ ಕೇಳಿದ್ರೆ ರೊಕ್ಕ ಕೊಡ್ತಾರ ಅಂದ್ರೆ ಸ್ವಾರ್ಥಕ ಆಗ್ಬೇಕು ಇವತ್ತ.
ಹೌದು.
ಯಾಕಂತ ಕೇಳಿದ್ರೆ ಪಿಂಟು ಅಣ್ಣ, ಸೊಲ್ಲಾಪುರ ಜಿಲ್ಲಾದಿಂದ ನಮಗ್ ಕರ್ಸ್ಯಾರ, ಬಿಜಾಪುರ ಜಿಲ್ಲೆ ಸಿಂದಗಿಯಿಂದ ಇವ್ರಿಗೆ ಕರ್ಸ್ಯಾರಪ್ಪ ಅಂತಂದ್ರ ಇಲ್ಲಿ ಹೆಂಗ ಆಗ್ಬೇಕಾಗೈತೆ ಅಂತ ಕೇಳಿದ್ರೆ ವಿಷಯ, ಯಾರಿಗೆ ಕುತ್ತ ಮಂದಿಗೆ ಬ್ಯಾಸರ ಆಗಿರ್ಬಾರ್ದು, ನೋವಾಗಿರ್ಬಾರ್ದು, ಮಕ್ಕಳಿಕಿನ ಮ್ಯಾಳಿಗೆ ಚುಚ್ಚಿ ಮಾತಾಡಿರ್ಬಾರ್ದು.
ಹಾ. ಹೌದು. ಹೌದು. ಹೆಂಗಾಗ್ಬೇಕ್ರಿಪ್ಪ? ಹೌದು, ತುಚ್ಚಿ ಒಟ್ಟು ಮಾತಾಡ್ರಿ ಬಿಡುದು.
ಅಂತ ಮಾತು ಇವತ್ತಿನ ದಿವಸ ಮಾತಾಡ್ಬೇಕಾಗೈತಿ.
ಹೌದ.
ಯಾಕಂತ ಕೇಳಿದ್ರ ಈ ಭಾಗದಾಗ ಡೊಳ್ಳಿನ ಹಾಡಿಕೆ ಹಚ್ಚುದ ಬಹಳ ಅಪೊಪ್ರ ಐತೆ.
ಹಾ, ಯಾಕ್ರಿಪ್ಪ? ಹೌದಾ, ಸೂಪರ್ ಐತ್ರಿಪ್ಪ.
ಆದ್ರ ಅಂತದ್ರಾಗ ನಾವು ಇವತ್ತ ಈ ಹಾಡಿನೊಳಗೆ ಏನು ರುಚಿ ಐತೆ ಅನ್ನುವಂಥದ್ದು ಈ ಗ್ರಾಮದೊಳಗೆ ನಾವು ತೋರಿಸ್ಬೇಕಾಗೈತಿ.
ಹೌದು, ತೋರ್ಸ್ಬೇಕಾಗೈತ್ರಿಪ್ಪ.
ಇದು ಸಾಮಾನ್ಯ ಗ್ರಾಮ ಅಲ್ಲ, ಇದು ಸಾಮಾನ್ಯ ತಾಲೂಕ ಅಲ್ಲ ಪಿಂಟೋಣ.
ಹೌದು ಹೌದು.
ಶರಣರು ನಡೆದಾಡಿರ್ತಕ್ಕಂಥ ಪುಣ್ಯ ಭೂಮಿ ಇದೈತಿ. ಶರಣರು ಹುಟ್ಟಿ ಬೆಳೆದಿರ್ತಕ್ಕಂಥ ಪುಣ್ಯ ಭೂಮಿ ಈ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕೈತಿ.
ಹೌದು ಹೌದು ಹೌದು.
ಅಂತಲ್ಲಿ ಬಂದ ನಾವು ಏನರೇ ಮಾತಾಡಿ ಹೆಂಗರೇ ಮಾತಾಡಿ ಹೋಗ್ತೀನಂದ್ರೆ ಇಲ್ಲಿ ಮಂದಿ ಸಾರಿ ಹುಚ್ಚಲ್ಲಿ ಇಲ್ಲಿ.
ಹೌದು ಹೌದ್ರಿಪ್ಪ.
ಯಾಕಂತ ಕೇಳಿದ್ರೆ ಹಾದ ಪಳ್ಯದೊಳಗ ಸರಜೋಡಿ ಕಲಾವಂತರು ಮಾತಾಡಿದ್ರೆ ನೀವೆಲ್ಲಾರು ಕೇಳಿ.
ಏನು ಮಾತಾಡಿದ್ರಿಪ್ಪ ಅವರು?
ಏನು ಮಾತಾಡಿದ್ರ ಅಂತ ಕೇಳಿದ್ರ, ಈಚೆ ಕಡೆ ನಮ್ಮ ಮಾವು ಬಂದಾನ, ಸೊಮು ಮಾಸ್ತರ್ ಬಂದಾನ, ನಮ್ಮ ಸಸಿ ಬಂದಾಳ.
ಹಾ. ಹೌದು. ಹಾ, ಸೊಸಿ ಬಂದ ಆಯ್ತು ನೋಡ್ರಿ.
ನಿಮಗೊಂದು ವಾರ್ನಿಂಗ್ ಹೇಳ್ತೀನಿ ನಿಮಗ.
ಇವತ್ತ ಸೋಮ ನಿಮಗ ಫಸ್ಟ್ ಸಂಧಿ ಹೇಳ್ತೇವೆ.
ಯಾಕಂತ ಕೇಳಿದ್ರ ಇವ ಅಚ್ಚಿ ಕಡೆ ಮ್ಯಾಲ ಮಾತಾಡ್ತಾರ ನೋಡಿ ಇವ ಮಾಸ್ತರ್.
ಹಾ, ಮಾಸ್ತರ.
ಇವ ಮೊದಲು ಯಾವ ಮಟ್ಟ ಮನೆವ, ಯಾರಿಗೆ ಹುಟ್ಟಿ ಯಾರಿಗೆ ಅಪ್ಪ ಅಲ್ಲಕತ್ತಿದ ಮೊದಲು ಇದು ಮೊದಲು ತಲೆಯಾಗಿಟ್ಟುಕೊಂಡು
ಹೌದಾ? ಮೊದಲು ಅದು ಹೇಳೋ ಮುಂದೆ ಮಾತಾಡು.
ಹೇಳ್ತ ನೀವ ಸ್ವಾಮು ಮಾವ ಬಂದನತ್ತ ನೀ ಹೇಳ್ತೇನ ಬಳಕ ಮೊದಲು ನಿಮ್ಮ ಅಪ್ಪ ಯಾರು?
ಹಾ, ಯಾರು ಅದು ಬೇಕಲ್ಲ.
ನೀ ಯಾರಿಗೆ ಹುಟ್ಟಿ ಯಾರಿಗೆ ಅಪ್ಪ ಅಲ್ಲಕತ್ತೀರಿ, ಯಾರ ಮಾವ ಅಂತಾನ, ಯಾವ ಅರ್ಥ ಮಾತಾನ, ಇದು ಮೊದಲು ತಲೆಯಾಗಿ ಇವತ್ತು ವರಿಗೆ ಹಚ್ಚಬೇಕು.
ಹಾ, ಒರಿ ಹಚ್ಚಿದ ನಿಮ್ಮದು ಮುಂದಗದ ಸೋಮವಾರ ಮಾಮ ಸೊಸೆ ಹಚ್ಚಿರನ ಆಟ.
ಅಲ್ಲ, ಎಂಟು ದಿವಸ ಅಮೋಕ್ಷದನ್ನ ಸೇವಾ ಮಾಡಿ ನಿನಗೆ ಭಕ್ತಿ ಮಾಡ್ಲಿಕ್ಕೆ ಸೇವಾ ಮಾಡ್ಲಿಕ್ಕೆ ಬೇಡ ಅನ್ನಂಗಿಲ್ಲ.
ಹೌದಾ?
ಅಮೋಕ್ಷದನು ನಮ್ಮವನೇದನ, ಮಾಳಿಂಗರಾಯನು ನಮ್ಮವನೇದನ.
ಹಾ.
ಅಲ್ಲ, ಈ ಸಲ ಗುರ್ಲಿಂಗ ಮಾಸ್ತರ, ಸಿದ್ದು ಮಾಸ್ತರ ಇವ್ರು ಗುರುಗಳಂದಿ ನಮ್ಮ ಅಪ್ಪ ತಂದೆ ಅಂತ. ಗುರು ಅಂದ್ರೆ ತಂದೆ ಸ್ಥಾನದಾಗ ಇದ್ದಾಗ ಅವ್ರಿಗೆ ಗುರುಗಳು ಅದಕ್ಕೆ ನಾ ನಿನಗೇನಾಗಿದ್ದೆ ಅವಾಗ?
ಹೌದಾ? ಹಾ, ಏನಾಗಿತ್ತು?
ಅರ್ಥ ಬರಿಲ್ಲ ನಾವು.
ಹೌದು.
ಮತ್ ಇವತ್ತು ಹೆಂಗ ಮಾವ ಆದೇವಿ ಅದನ್ನ ಹಚ್ಚಿ ಕೊಡ್ಬೇಕು ಇವತ್ತ.
ಹಾ, ದಂಡಿಗೆ ಹಚ್ಬೇಕಲ್ಲ.
ಯಾಕ್ರಿ?
ಸೋಮವಾರ ಅವ್ರ ಬಾಯಿ ಬಂದ.
ಅಪ್ಪಗ ಅಪ್ಪನೇ ಅನ್ಬೇಕು, ಅಣ್ಣಗ ಅಣ್ಣ ಅನ್ಬೇಕು.
ಹೌದಾ?
ಅಪ್ಪ ಹೋಗಿ ಮಾಮ ಅಂದ್ರೆ ನಡೀತದ ಅನ್ನೋದು?
ಹಾಗೆ ನಡೀತದೆ, ಡಬಲಾಕ್ ಹೋಗ್ತಾರ, ನಡೀತದ ಹೋಗೋಣ.
ನೀ ಮಾತಾಡೋ ಮಾತು ಎಚ್ಚರ್ಲೆ ಮಾತಾಡ್ಬೇಕು.
ಹೌದಾ?
ನಾ ಎಲ್ಲಿ ಬಂದು ಏನ್ ಮಾತಾಡ್ಲಕತ್ತೀನಿ, ಹೆಂಗ ಮಾತಾಡ್ಲಕತ್ತೀನಿ ಅನ್ನೋದು ಮೊದಲ್ ಇನ್ನೊಂದು ಮಾತಂದ್ರೆ ನೀವೆಲ್ಲಾರು ಕೇಳಿ.
ಏನಂದ್ರಿಪ್ಪ?
ಇವ ಸೋಮು ಮಾಸ್ತರ ಈ ಕಡೆ ಕೊಟ್ನಾಳ ಕೋಡಿ ಹೋಗ್ತಾನ, ಈಗ ಮೊನ್ನೆ ಓಡಿ ಹೋಗಿ ಬಂದಾನ.
ಹಾ.
ನಿನಗೊಂದು ಮಾತು ಕೇಳ್ತೀನಿ, ನಾ ಮೊನ್ನೆ ಎಲ್ಲಿ ಹೋಗಿ ಬಂದಿ? ನಮ್ಮ ಊರೈತಿ, ನಾ ಕೊಟ್ನಾಳಕ್ ಹೋಗ್ತೀನಿ, ಬರ್ತೀನಿ, ಬಿಡ್ತೀನಿ. ನಾ ಎಲ್ಲಿದ್ದೀನಿ, ಎಲ್ಲಿ ಹೋಗಿ ಬಂದೀನಿ?
ಹಾ, ಎಲ್ಲಿಗೆ ಎಲ್ಲಿ ಹೋದವು ಬೇಕಲ್ಲ.
ಸುಮ್ಮ ಬಾಯಿ ಕೊಟ್ಟನಂದ್ರ ಭಗವಂತ ಸುಮ್ಮ ಮಾತಾಡಿ ಹೋಗೋದಲ್ಲ ಅದು.
ಹೌದ್, ಬಾಯಿ ಬಂಗಾರ ಕಡೆ ಆಗ್ಬೇಕು, ಬಚ್ಚಲು ಕುಡಿ ಆಗ್ಬಾರ್ದು.
ನೀ ಮಾತಾಡಿರ್ತಕ್ಕಂಥ ಮಾತ ಸೋಮು ಮಾಸ್ತರ್ ಮೊನ್ನೆ ಓಡಿ ಹೋಗಿದ ಕೊಟ್ನಾಕ, ನಾ ಎಲ್ಲಿದ್ ಓಡಿ ಹೋಗಿನಿ ಅದು ಹಚ್ಚಿ ಕೊಡ್ಬೇಕು.
ಆ ಬೇಕಲ್ಲ, ಹಿಂಗ ಈ ಜಾಗ ಈ ಜಾಗಿ ಕೊಟ್ನಾ ಕೋರೋದತ್ತ ಹೋಗ್ಬೇಕಲ್ಲ. ಸುಮ್ಮ ಹೋಗ್ಯಾರಂದ್ರ.
ಯಾಕ್ರಿ? ಅವ್ರು ಮಾತಾಡೋ ಮಾತೇ ಇದು.
ಹೌದು.
ನಾ ಏನಾರ ನಿನಗ ಕರ್ರಗ ಅಂದಿಲ್ಲ, ನಾ ಏನೋ ಬಂದಿಲ್ಲ.
ಇಲ್ಲೆಲ್ಲ ಅದು ದುಮ್ಮಿಟ್ಟಿದು ಬಂದು ಕೊಳ ಕೈಯಾಗ್ತಾರೆ. ಗೆಳತಿ ಅಂತ ಹಾಡ್ಲತ್ತಾರ, ಗೆಳತಿ ಕಾಣಿಸುತ್ತದನ?
ಏ,
ಆ
ಅಲ್ಲ, ವಿಚಾರ ಮಾಡ್ಬೇಕು.
ಹೋರಿ ಹೋರಿ ನಮ್ಮ ತರಕಾರಿ ಗಡಿ ಇದು.
ಇರ್ಲಿ, ಒಂದ್ ಮಾತು ಹೇಳ್ತೀನಿ, ನೀವ್ ಎಲ್ಲಾರು ಕೇಳ್ರಿ.
ಹೌದು.
ಕಾರ್ಯಕ್ರಮ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹಾ.
ಮನರಂಜನೆ ಕೊಡ್ರಿ, ಬೆಕ್ ಮಂದಿಗೆಲ್ಲ ನಗಸ್ರಿ, ಬ್ಯಾಡ ಅನ್ನಂಗಿಲ್ಲ. ಕರೆ ತಪ್ಪಿ ಮಾತಾಡಬಾರ್ದು.
ಹೌದ್.
ಭಗವಂತ ಬಾಯಿ ಕೊಟ್ಟನಂದ್ರ ಅದ್ರ ಬಂಗಾರ ಕಣಿ ಮಾಡ್ಕೋರಿ.
ಹೌದಾ?
ನೀ ಮಾತಾಡಿರ್ತಕ್ಕಂಥ ಮಾತ ನೀ ಏನತ್ತಿ?
ಹಾ.
ಮೊದಲು ಗುರ್ಲಿಂಗ ಮಾಸ್ತರ, ಸಿದ್ದು ಮಾಸ್ತರ್ ನಿನ್ನ ಗುರು.
ಹೌದಾ?
ಅವಾಗ ನನ್ನ ಗುರು ಗುರ್ಲಿಂಗ ಮಾಸ್ತರ್ ಅದನ. ಇಬ್ರು ಅಂತವತ್ತೆ ಮಾತಾಡಿ ಬಂದಿದ್ದೇವೆ.
ಹೌದಾ?
ಇವತ್ತು ಹೆಂಗ ಮಾವಾದೇವಿ?
ಹೌದು, ಇದು ಒರಿ ಹಚ್ಚಬೇಕೇ ಆಗ್ಯದ.
ಇಲ್ಲ ನಾ ಅಂದೋದು ತಪ್ಪಾಗ್ಯದ ಅನ್ಬೇಕು ಒಂದು. ಇಲ್ಲಿಲ್ಲಪ್ಪ ಅಂತಂದ್ರ ನಾ ಮೊದಲು ಗುರು ಅಲ್ಲ, ನಮ್ಮ ಅಪ್ಪ ಇವನೇ ಗೊರ್ನಾಳ ಬಸವ ಮಾಸ್ತರ್ ಅಂತೇಳಿ ಭಂಡಾರ ಮುಟ್ಟಿ ಸಾಕ್ಷಿ ಮಾಡಿ ಹೇಳ್ಬೇಕು. ಇವತ್ತು ನಿನಗೆ ಅವಾಗ ಬಿಡ್ತೇನೆ ಆಟೋ ತನ ಬಿಡಂಗಿಲ್ಲ.
ಹೌದು ಹೌದು, ಬೇಕಲ್ಲ, ಖರೆ ವಿಷಯನೇ ಆಗ್ಬೇಕಿದು.
ಅವಾಗ ಒಬ್ಬ ಅಪ್ಪ ಬೇರೆ, ಈಗ ಒಬ್ಬ ಅಪ್ಪ ಬೇರೆ. ನಾವ
ಹಾ ಹಾ, 6 ತಿಂಗಳಿಗೆ ಬದಲಾಯಿಸ್ತೇನೆ ನಾನು.
ಸುಮ್ಮಪ್ಪ ಮಾತಾಡೋದಲ್ಲ ಮಾಸ್ತರ, ತಿಳ್ಕೊಂಡು ಮಾತಾಡ್ರಿ. ಇದು ಸತ್ಸಂಗದಾಗ ಏನು ಮಾತಾಡ್ಬೇಕು ಏನು ಬಿಡ್ಬೇಕು.
ಹೌದು
ಮಾಸ್ತರನ್ನ ನಾನು ಮಾಸ್ತರಾಗಿ ಬಂದು ಮಾತಾಡೋದು ಇರಂಗಿಲ್ಲ, ಅದ್ರಾಗ ಮರ್ಮ ಐತಿ.
ಹೌದು
ಇನ್ನೊಂದು ಮಾತ, ಸಸಿ ಅಲ್ಲಕತ್ತಾರ.
ಹೌದು.
ನೀವು ಸಸಿ ಅಂದ್ರೆ ಅಪ್ಪ ಅಂತಂದ್ರೆ ನಿಮಗೆ ಇಸಿ ಹಾಕೋತನ ಬಿಡಂಗಿಲ್ಲ. ಇದು ಮೊದಲು ತಲೆಯಾಗಿ.
ಹಾ ಹಾ, ಮುಸುಕ್ ಹಾಕೊಂಡ್ರಿ, ಮುಸುಕ್ ಮೇವು ತಿನ್ನಾರ್ದಂಗ ಇವ್ರಿಗೆ.
ಯಾಕಂತ ಕೇಳಿದ್ರ ಅಮೋಘ ಸಿದ್ಧ ಮಾಳಿಂಗರಾಯ ಇಬ್ರು ಅಣ್ಣ ತಮ್ಮರ ಅಂತೇಳಿ ಇವತ್ತು ನಾ ಸಿದ್ಧಾಂತ ಮಾಡಿ ಹಾಕಿನಿ.
ಹೌದು ಹೌದು
ಇಲ್ಲ ಅಮೋಘ ಸಿದ್ಧ ಮಾಳಿಂಗರಾಯ ಇಬ್ರು ನೀವು ಬೀಗರ ಆತಾರ ಅಂತೇಳಿ ನೀ ಸಿದ್ಧಾಂತ ಮಾಡಿ ಹೋಗ್ಬೇಕು, ರೊಕ್ಕ ಒಯ್ಬೇಕು ಇವತ್ತು ವಸ್ತಾರಿ ಗ್ರಾಮದಾಗ.
ಹೌದು, ಇವಾಗ ರೊಕ್ಕ ನಾವು ಹೋಯ್ತು.
ಸುಮ್ಮ ಸಸಿ ಅಂದ್ರೆ ನಾ ಕೇಳಂಗಿಲ್ಲ.
ಹಾ, ಒಂದ್ ದಂಡಿಗೆ ಬೇಕಲ್ಲ ಎಲ್ರಿ.
ನೀವು ಈಗ ಹುಟ್ಟಿ ಈಗ ಕಣ್ಣು ತೆರೆದವ್ರು ಅಲ್ಲೋ. ಗೊರ್ನಾಳ ಬಸು ಅಣ್ಣನೇ ನಮ್ಮ ಜೋಡಿ ಅಣ್ಣ ತಂಗಿ ಅಂತೇಳಿ ಮೊನ್ನೆ ಬಿಜಾಪುರದಾಗೆ ಅಣ್ಣ ತಂಗಿ ಅಂತೇಳಿ ಅಡಿಕೆ ಮಾಡ್ಯಾರ. ಇವ್ರು ಬಂದಾರ ಸಸಿ ಅಂತ ಇವ್ರು ಅಡಿಕೆ ಮಾಡ್ಲಕ್ ಬಂದಾರ ಈಗ ಮಾತ.
ಹೌದಾ?
ಅಲ್ಲ, ನಿಮ್ಮ ಗುರುವಿಗೆ ತಂಗಿ ಅಂತ ತಿಳ್ಕೊಂಡು ಅಡಿಕೆ ಮಾಡ್ತಾನ, ನಿಮಗೆ ಹೆಂಗ್ ಸಸಿ ಆತಾಳಕಿ?
ಹೆಂಗ ಹಾಕ್ತಾರ ಅಪ್ಪ, ನೀವು ಎಲ್ಲಿ ಹೆಸರು ಬಂದಿರುತ್ತಿನ್ನ
ಅಲ್ಲ, ವಿಚಾರ ಮಾಡ್ಬೇಕು, ಏನ್ ಮಾಡ್ಬೇಕು. ಅಲ್ಲ, ನೀವು ಸಸಿ ಅಲ್ಲಾಕ ನಿಮ್ಮ
ಫೈನಲ್ ಆಗಕ್ಕೆ ಅದು ಇವತ್ತ.
ನೀವು ಜೋರ್ ಕರ್ತ ಬೀಗ್ರ ಹಿಂಗೆ ಅಮೋಘ ಸಿದ್ಧ ನಾ ನಡ ಹಟ್ಟಿ ನಾಗರಾಯಗೌಡಿಗೆ ಹೆಣ್ಣು ಕೊಟ್ಟಿದ್ದೇವೆ, ಅದನ್ನು ಕೊಟ್ಟಿನ ಅಂದ್ರೆ ಅದನ್ನು ಮತ್ತೆ ಯಾವಾರ ಬೇರೆ ಅದ ಅಲ್ಲಿ.
ಮಾ ಅದ್ರ ಮುಂದಿನ ತೆಗೆದು ಬೇರೆ ಹೌದು.
ಅದನ್ನ ಎಲ್ಲಿ ನಮ್ಮ ಬಳ್ಳೂರಿಗೆ ಅಮೋಘ ಮಾಸ್ತರ್ ಗೊತ್ತ, ನಡಬರಕ ದಿಮ್ಮ ತರ್ಬೋದು ಗೊತ್ತದ ಇಲ್ಲಿ ನಿನಗೇನ?
ಹೌದು.
ಮಾತ ಮಾತಾಡ್ರಿ, ಬೇಕಾದ ವಿಷಯ ಮಾತಾಡ್ರಿ ಕರೆ, ಅದನ್ನದಿಂದ ಮತ್ತೊಬ್ಬರಿಗೆ ನೋವಾಗಿರಬಾರ್ದು ಅಂತ ಮಾತುಗಳನ್ನ ಮಾತಾಡ್ರಿ.
ಹಾ, ಮಾತಾಡ್ರಿ, ರಗಡಿ ಮಾತಾಡ್ರಿ, ಕರೆ ತುತ್ತು ಮಾತಾಡ್ಲಕ್ ಹೋಗ್ಬೇಡ್ರಿ.
ಹಾಡ್ರಿ, ಜನಪದ ಹಾಡ್ರಿ, ಬೇಕಾದ ಮಾಡ್ರಿ, ಮನೋರಂಜನೆ ಕೊಡ್ರಿ ಕರೆ.
ಹೌದು,
ಆದ್ರ ಮಂದಿಗೆ ಯಾರಿಗೆ ಅದರ ದೇಶ ಆ ಒಂದು ಶಬ್ದದಿಂದ ನೋವಾಗಿರಬಾರ್ದು.
ಅಟ್ಟೆ ಹೇಳುವ ನಿಮಗ.
ಅಟ್ಟೆ ಯಾಕಂತ ಕೇಳಿದ್ರ ಮಾತಾಡ್ತಕ್ಕಂಥ ಮಾತು ಹೇಳ್ತದಾಗಿರ್ಬೇಕು.
ಹೌದು,
ಇರ್ಲಿ, ಇವತ್ತಿನ ದಿವಸ ನಮ್ಮ ಅವ್ವನ ಬಳಗದವ್ರು ಬಹಳ ಚಂದ ಕೂಡ್ಯಾರ ಪಿಂಟು ಅಣ್ಣ.
ಹೋರಿ ಮನೆಗೆ ಹೋರಿ, ಸಾಕು.
ಐ
ಬಾ ಚಂದ ಕೂಡ್ಯಾರ ನಾನು ಹೇಳುದು.
ಅಲ್ಲೋ ಒಂದ್ ಮಾತು ಹೇಳ್ತೀನಿ ನಿನಗ.
ಹೌದಾ?
ಡೊಳ್ಳಿನ ಪದ ಕೇಳಕ ಗಣಮಕ್ಕಳು ಬರುವುದು ಬಹಳ ದೊಡ್ಡದಲ್ಲ.
ಹೌದಾ?
ನಮ್ಮ ಅವನ ಬಳಗದವ್ರ ಪ್ರೀತಿಯಿಂದ ಇವತ್ತು ಬಂದಾರಲ್ಲ, ಅದು ಬಹಳ ದೊಡ್ಡದೈತಿ.
ಸರ್, ನೀವು ಹೆನ ಭಾಳ ಹುಚ್ಚದಿರಿ, ನೀವು ಹಿಂದದಿರಿ ನೀವು ಹಿನ.
ಯಾಕೋ?
ಅವ್ರನ್ನ ಹೊಳಿನ ಪದ ಕೇಳ್ಬೇಕಂತ ಬಂದಾರತ್ ಮಾಡ್ರಿ ನೀವು.
ಮತ್ತೆ ಹೆಂಗ?
ಈ ಹಳೆ ಎಲ್ಲ ಧಾರಾವಾಹಿ ಬಂದಾಗ ಎತ್ತ ಬಂದಾರ ಅವರು. ಬೇಕಾದ್ರೆ ಕೇಳ್ರಿ ನೀವು ಅವ್ರಿಗೆ.
ಹಂಗೇನಿಲ್ಲ.
ಹೌದಾ?
ಅದಕ್ಕೆ ಹೇಳ್ಯಾರ ಪಿಂಟೋಣ, ಹೆಣ್ಮಕ್ಳಿಗೆ ಧಾರಾವಾಹಿ ಚಟ ಇರಬಾರ್ದತ್ತ, ಗಂಡ್ಮಕ್ಳಿಗೆ ಸರಾಯಿ ಚಟ ಇರಬಾರ್ದತ್ತ.
ಏನ್ ಹೇಳ್ಯಾರ? ಹೌದ್ ಹೌದಪ್ಪ.
ಯಾಕಂತ ಕೇಳಿದ್ರ, ನೀವು ಧಾರಾವಾಹಿ ನೋಡಿ ಅವುಗಳು ಬೇಡ ಅನ್ನಂಗಿಲ್ಲ ನಿಮಗ.
ಯಾಕ? ಹಾ.
ಆದ್ರ ಮಕ್ಕಳು ನಮ್ಮ ಮನ್ಯಾಗ ಯಜಮಾನ್ರು ಇರ್ತಾರಲ್ಲ, ಆ ಗಂಡದಿಯಾರು ಮಕ್ಕಳು ಉಂಡಾರೋ ನಿಲ್ಲು, ಅವ್ರಿಗೆ ರೊಟ್ಟಿ ಮಾಡಿದೇವೆ ನಿಲ್ಲು, ಅದನ್ನ ಎಲ್ಲಾರಿಗೂ ಊಟ ಮಾಡಿಸಿ ನೀವು ಬ್ಯಾತನ ಯಾರ ಮೂರು ತನ ನೋಡಿ, ನಿಮ್ಗೇನು ಬೇಡ ಅನ್ನಂಗಿಲ್ಲ.
ಹೌದಾ? ಹೌದು ಹೌದು.
ನಮ್ಮ ಮನ್ಯಾಗ ನಮ್ಮ ಅವ್ವ ಅದ ನೋಡ್ಬೇಕು ನೀವು, ರಾತ್ರಿ 12 ಆದ್ರೆ ಇನ್ನ ಮೊಬೈಲೇ ಬಿಡಂಗಿಲ್ಲ ಕೈಯಾಗ.
ನಮ್ಮ ಊರಾಗ ಮೂರ್ ಮೂರು ಮುದುಕ್ಯಾರ ಸತ್ತ, ಇನ್ನ ಧಾರಾವಾಹಿನೇ ಮುಗುದಿಲ್ಲ ಅವು.
ಹಂಗನು ಅದಾವತಿ.
ಹೌದು.
ಹಂಗೇನಿಲ್ಲ.
ಹೌದ್.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಬಹಳ ಚಂದ ನಮ್ಮ ಅವ್ವಗಳು ಕೂತಾರ. ಮುಂದಿನ ಸಂಧಿಗೆ ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು, ಅತ್ತಿ ಅಂತಕ್ಕೆ ಎಂತ ಗುಣ ಇರ್ಬೇಕು, ಸಸಿ ಅಂತಕ್ಕೆ ಎಂತ ಗುಣ ಇರ್ಬೇಕು.
ಹೌದು ಹೌದು. ಹೌದು ಹೌದು.
ಏನ್ ಧೈರ್ಯವಂತರು ಅಲ್ಲ, ಒಂದು ಕಪ್ಪಿಗೆ ಹಾವು ಬಂದವ್ರ ನಮ್ನಿ ಮಾಡ್ಲಕತ್ತೀರಲ್ಲ.
ಹೌದ್.
ಅದಕ್ಕಿರ್ಲಿ ಪಿಂಟೋಣ, ಬಹಳ ಚಂದ ನಮ್ಮ ಅವ್ವಗಳ.
ಹಾ.
ನೀವು ಹಿಂಗೆ ಕೂತ್ರಿ ಅಂದ್ರೆ ನಿಮಗ ಒಂದ್ ಸಂದ್ ಅಳಸುದು ಕಣ್ಣ ನೀರು ಹರಿಬೇಕು, ಈ ಕಡೆ ನಗಸುನು ಆಗಿರ್ಬೇಕು. ಅಂತ ಕಾರ್ಯಕ್ರಮ ಕೊಡು ಅನ್ನುವಂತ ಮಾತನ್ನ ಹೇಳಿ
ಹೇಳಿ.
ಸಂಧಿ ಬಿಟ್ಟು ಸ್ವಲ್ಪ ಮುಂದೆ ಬರ್ರಿ.
ಕೂತಾರ್ ಕೊಂಡ್ರು ಬಿಡು ಅವ್ರ ಆಸರ.